ಪೈಗಂಬರ್ ಅವರ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆ, ರಕ್ತದಾನ ಶಿಬಿರವನ್ನು ಸುಮಾರು ಐದು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ. ಮೊಹಮ್ಮದ್ ಸಲ್ಲಲ್ಲ.
ರಾಜೀವ್ ಗಾಂಧಿ ನಗರದ ನಿವಾಸಿಗಳು ಪೈಗಂಬರರ ಜಯಂತ್ಯೋತ್ಸವವನ್ನು ಅತ್ಯಂತ ಭಕ್ತಿಯಿಂದ ಮಾಡೋದರ ಜೊತೆ ಜೊತೆಗೆ ರಚನಾತ್ಮಕ ಕೆಲಸಗಳತ್ತ ಗಮನ ಕೊಟ್ಟಿದ್ದಾರೆ.
ಗದಗ ರಾಜೀವ್ ಗಾಂಧಿ ನಗರದ ಪ್ರಜಾ ವೇದಿಕೆಯ ಸಂಯುಕ್ತಾಶ್ರಯದಲ್ಲಿ ಮೊಹಮ್ಮದ್ ಪೈಗಂಬರ ಜಯಂತಿ ಉತ್ಸವದ ನಿಮಿತ್ತವಾಗಿ ಇವತ್ತು ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಇಮಾಮ್ ಸಾಬ್ ಕಲೆಗಾರ್, ದಾದಾ ಪೀರ್ ಕಲೆಗಾರ್ ಹಾಗೂ ಎಲ್ಲ ಸ್ನೇಹಿತರ ಬಳಗದ ನೇತೃತ್ವದಲ್ಲಿ ಒಂದು ರಕ್ತದಾನ ಶಿಬಿರ ಕಾರ್ಯಕ್ರಮ ಮಾಡಿದ್ದು ಬಹಳ ಉತ್ತಮವಾಗಿರ್ತಕ್ಕಂಥ ದೇಶ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರೊಂದಿಗೆ, ಇಂಥ ರಚನಾತ್ಮಕ ಕಾರ್ಯಗಳು ನಗರದ ಎಲ್ಲ ಗಲ್ಲಿಗಳಲ್ಲಿ ಕೂಡ ನಡೀಬೇಕು. ಈ ರಕ್ತದಾನ ಶಿಬಿರ ಎಲ್ಲ ಪೂರ್ವವಾಗಿರ್ತಕ್ಕಂಥ ಅನಾರೋಗ್ಯಗಳಿಗೆ ಆರೋಗ್ಯ ಮತ್ತು ಜೀವದಾನ ಮಾಡ್ತಕ್ಕಂಥ ವ್ಯವಸ್ಥೆ ಈ ಮೂಲಕ ನಡಿಬೇಕಂತಕ್ಕಂಥ ಸದುದ್ದೇಶವನ್ನ ನಮ್ಮ ಸ್ನೇಹಿತ ಬಳಗದವರು ಮಾಡಿದ್ದಾರೆ. ಈ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಈ ಕಲೆಗಾರ ಬಂಧುಗಳಿಗೆ, ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಸ್ನೇಹಿತ ಬಳಗದವರಿಗೆ ಮತ್ತು ವಿಶೇಷವಾಗಿ ರಕ್ತದಾನ ಮಾಡಲಿಕ್ಕೆ ಮುಂದೆ ಬಂದಿರತಕ್ಕಂಥ ಯುವ ಸ್ನೇಹಿತರೇನಿದ್ದಾರೆ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ಅಭಿನಂದಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮ ಇನ್ನೂ ಅರ್ಥಪೂರ್ಣವಾಗಿರ್ತಕ್ಕಂಥ ವ್ಯವಸ್ಥೆ ರೀತಿಯಲ್ಲಿ ಇಡೀ ವರ್ಷ ಕಾರ್ಯಕ್ರಮ ನಡೀಬೇಕು. ವರ್ಷ ವರ್ಷ ಇನ್ನೂ ಹೆಚ್ಚು ರಚನಾತ್ಮಕ ವಿಚಾರದಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ರ- ಸಮಸ್ತ ರಾಜೀವ್ ಗಾಂಧಿ ನಗರದ ಮಹಾಜನತೆಗೆ ಈದ್ ಮಿಲಾದ್ ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಗದಗ ಜಿಲ್ಲಾ ಘಟಕದ ವತಿಯಿಂದ ಐದನೇ ವರ್ಷದ ಬೃಹತ್ ಮಹಾ ಅನ್ನಸಂತರ್ಪಣೆ ಕಾರ್ಯಕ್ರಮ ಹಾಗೂ ಆ, ರಕ್ತದಾನ ಶಿಬಿರವನ್ನು ಸುಮಾರು ಐದು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ. ಮೊಹಮ್ಮದ್ ಸಲ್ಲಲ್ಲ ಸಲ್ಲಲ್ಲರವರ ಆ ಜಯಂತ್ಸವದ ಅಂಗವಾಗಿ ಇದು ಸುಮಾರು ವರ್ಷದಿಂದ ನಾವು ಮಾಡ್ತಾ ಬಂದಿದ್ದೇವೆ. ಇದರಲ್ಲಿ ಹಿಂದೂ ಮುಸ್ಲಿಂ ಭೇದ ಭಾವ ಯಾರು ಇಲ್ಲ. ಈ ಬ್ಲಡ್ ರಕ್ತ ದಾನ ಶಿಬಿರದಲ್ಲಿ ಎಲ್ಲ ಜನಾಂಗದವರು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇದು ವಿಶೇಷವಾಗಿ ನಮ್ಮ ರಾಜವಂದದಲ್ಲಿ ಮಾಡ್ತಾ ಇರೋದು ನಮಗೆ ತುಂಬಾ ಸಂತೋಷದ ವಿಷಯವಿದೆ. ಅದೇ ತರನಾಗಿ ಸಮಸ್ತ ಈ ದೇಶಕ್ಕಾಯ್ತು, ಈ ನಾಡಿಗಾಯ್ತು ಶಾಂತಿ ಸಹಬಾಳ್ವೆಯನ್ನು ನಾನು ಆಶಿಸುತ್ತೇನೆ. ಆ ಅಲ್ಲನಲ್ಲಿ ನಾನು ಈ ಶಾಂತಿ ನೆಲೆಸೋಕೆ ನಾನು ಪ್ರಾರ್ಥನೆ ಸಹ ಮಾಡಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಅದೇ ತರನಾಗಿ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ವಿವಿಧ ಹಲವಾರು ಒಂದೇ ಸಮಾಜಕ್ಕೆ ಒಂದೇ ಯಾವುದೋ ಯಾವತ್ತಿಗೂ ಕಾರ್ಯಕ್ರಮ ಸಂಘಟನೆ ಮಾಡಿಲ್ಲ. ಎಲ್ಲ ಸಮಾಜದ ಪರವಾಗಿಯೂ ಕೆಲಸ ಮಾಡಿದ್ದೇವೆ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ. ಅದೇ ತರನಾಗಿ ಮುಂದಿನ ಇಂಥ ಹತ್ತು ಹಲವಾರು ವಿಶೇಷವಾದ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಜನರ ಸೇವೆ ಮಾಡಲು ನಾವು ಇಷ್ಟಪಡ್ತಿದ್ದೇವೆ. ಅದೇ ತರನಾಗಿ ಏನಿವತ್ತು ಈ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ವತಿಯಿಂದ ಏನ ಆ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಯಿತು ಹಾಗೂ ರಕ್ತದಾನ ಶಿಬಿರಕ್ಕೂ ಬೆಂಬಲಿಸಿದಂಥವ್ರಿಗೆ, ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂಥ ಎಲ್ಲ ಗಣ್ಯರಿಗೂ, ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ ನನ್ನ ತುಂಬ ಧನ್ಯವಾದ ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕನ್ನಡ.
ಇದೇನು ಮಹಮ್ಮದ್ ಪೈಗಂ ಪೈಗಂಬರ್ ಅವರ ಕಾರ್ಯಕ್ರಮವನ್ನು ಏನು ಆಚರಣೆ ಮಾಡ್ತಾ ಇದ್ದಾರೆ, ಎಲ್ಲ ದಾದಾಪೀರ್ ಕಲೆಗಾರ ಆಗ್ಬೋದು, ಆಮೇಲೆ ಇಮಾಮ್ ಸಾಬ್ ಕಲೆಗಾರ ಆಗ್ಬೋದು, ಆಮೇಲೆ ಎಲ್ಲ ಗಣ್ಯಮಾನ್ಯರು ಎಲ್ಲರೂ ನಿಂತು ಮಾಡ್ತಾ ಇದ್ದಾರೆ. ಆಮೇಲೆ ಇದು ರಕ್ತದಾನ ಮಾಡ್ತಾ ಇದ್ದಾರೆ. ಆಮೇಲೆ ಹಿಂದೂ ಮುಸ್ಲಿಮ್ಸ್ ಯಾವುದೋ ಭೇದ ಭಾವ ಇಲ್ಲದೆ ಇದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರಲ್ಲ, ಇದು ಇಪ್ಪತ್ತೊಂಬತ್ತನೇ ವಾರ್ಡಿಗೆ ಎಲ್ಲರಿಗೂ ಖುಷಿ ತಂಬರುವಂತಹ ಸಂಗತಿಯಾಗಿದೆ. ಆಮೇಲೆ ಮ- ಮತ್ತೆ ಇಲ್ಲಿ ಮತ್ತೆ ಅನ್ನ ಸಂತರ್ಪಣೆಯೂ ಮಾಡ್ ಮಾಡ್ತಾ ಇದ್ದಾರೆ. ಆಮೇಲೆ ಎಲ್- ನನ್ ಮೊಹಮ್ಮದ್ ಪೈಗಂಬರ್ ಅವರ ಹಬ್- ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇದ್ದಂಗಿಲ್ಲ, ಎಲ್ಲಾರ್ದು ಹೆಲ್ತ್ ಚೆಕಪ್ ಇದ್ದಂಗಿಲ್ಲ. ಎಲ್ಲಾರು ಚೆಕ್ ಮಾಡಿ ಓಕೆ ಆದ್ಮೇಲೆ ತಗೊಂತೀವಿ. ಮನುಷ್ಯತ್ವಗೂ ಲೈಫ್ ಉಳ್ಸಕ್ ಬರ್ತಾರೆ. ಯಾರು ನೀಡ್ ಇರುತ್ತೆ ಬರೋದು, ನಮಗೂ ನೀಡ್ ಆಗ್ಬೋದು. ನಾನು ಮೆಡಿಕಲ್ನಾಗ ಇದೀನಿ, ಬ್ರದರ್ ಯಾರಿಗೆ ನೀಡ್ ಆಗ್ಬೋದು. ಒಂದು ದವಾಖಾನೆಲಿಂತ ಚೀಟಿ ಕೊಟ್ಬಿಟ್ರೆ ರಿಕ್ವೆಷನ್ ಬ್ಲಡ್ ತೊಗೊಂಡ್ ಬಾ ಅಂದ್ರೆ ಮನುಷ್ಯ ಹೆದರ್ತಾನೆ, ಹೌದಲ್ರಿ? ಹೆದರ್ತಾನೆ. ಅದಕ್ಕೆ ಇದು ಮೂಮೆಂಟ್ ಯಾರಿಗೆ ಬರ್ಬೋದು. ಅದಕ್ಕೆ ನಾವು ಆ್ಯಸ್ ಎ ನಾವು ಬ್ರದರ್ಹುಡ್ ಎಲ್ಲರೂ ನಮ್ಮ ಮನುಷ್ಯರು, ಆಲ್ ಬ್ರದರ್ಸ್. ಬ್ಲಡ್ ಏನು ತೋರಿಸುತ್ತೆ, ನಾವೆಲ್ಲರೂ ಅಣ್ತಂಬ್ರಿದ್ದಂಗೆ. ಹಿಂದೂ ಮುಸ್ಲಿಂ ಬೇರೆ ಎಲ್ಲ ಜಾತಿ ಭೇದ ದೇವರು ಇಲ್ಲ. ಒಂದು ಮನುಷ್ಯ ಲೈಫ್ ಉಳ್ಸಕ್ಕೆ ನಾವು ಬರಬೇಕು. ಲೈಫ್ ಮೂರು ವರ್ಷಕ್ಕೆ ನಾಲ್ಕು ಸಲ ಕೊಡ್ಬೋದು, ವರ್ಷ ನಾಲ್ಕು ಸಲ ಬ್ಲಡ್ ಕೊಡ್ಬೋದು, ಸೇಫ್ ಆಗಿ ಕೊಡ್ಬೋದು. ಸರ್ವಿಸ್, ಕಮ್ಯುನಿಟಿ ಸರ್ವಿಸ್ ಅಂದ್ರೆ ನಾವು ನಾವು ಬ್ರದರ್ಸ್ ಯಾವಾಗ ಹೆಲ್ಪ್ ಮಾಡೋದು. ದೇವ್ರು ಹೆಂಗೆ ಮಾಡೋಣ, ನೀವು ನಾನ್ ಬೇಕು, ನಾನು ನಿಮ್ಗೆ ಬೇಕು. ನಾ ಮೆಡಿಕಲ್ ಕೆಲಸ ಮಾಡೋಂಗಿಲ್ಲ, ನೀವು ಬ್ಲಡ್ ಕೊಡೋ ಅಂತೀರಿ. ಇದು ಲೈಫ್ ಸೇವಿಂಗ್ ಕೆಲಸ ಮಾಡೋದು ಮಾಮೂಲಿ ಇಲ್ರಿ. ಇದು ಇಂಥ ವರ್ಷ ವರ್ಷ ಮಾಡ್ತಿರ್ಬೇಕು, ಎಲ್ಲರಲ್ಲಿ ಮಾಡ್ತಿರ್ಬೇಕು. ನಮ್ಮ ಬ್ಲಡ್ ಬ್ಯಾಂಕ್ ಬರ್ರಿ, ಅಲ್ಲೇನು ಕೊಡ್ರಿ, ಎನಿ ಟೈಮ್ ಬಂದು ಬರ್ತ್ಡೇ ಇದ್ದಾಗ ಕೊಡ್ರಿ, ಎನಿ ಟೈಮ್ ಮೂಮೆಂಟ್ಸ್ ಹೆಂಗೆ ಚಲೋ ಅನ್ಸುತ್ತೆ ಕೊಡ್ರಿ. ಬ್ರದರ್ ಕೊಡ್ಸೋದು ಚಲೋ ಅನ್ಸುತ್ತೆ. Thanks ರೀ ಬ್ರದರ್, thanks ರೀ.
ರಾಜೀವ್ ಗಾಂಧಿ ನಗರದ ನಿವಾಸಿಗಳು ಪೈಗಂಬರರ ಜಯಂತ್ಯೋತ್ಸವನ ಅತ್ಯಂತ ಭಕ್ತಿಯಿಂದ ಮಾಡೋದರ ಜೊತೆ ಜೊತೆಗೆ ರಚನಾತ್ಮಕ ಕೆಲಸಗಳತ್ತ ಗಮನ ಕೊಟ್ಟಿದ್ದಾರೆ. ಬಡವರಿಗೆ ರಕ್ತ ಮುಟ್ಟಬೇಕು ಅಂತೇಳಿ ರಕ್ತದಾನದ ಶಿಬಿರವನ್ನ ಏರ್ಪಾಟ್ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದಿಸ್ತೇನೆ. ಈ ಮನೋಭಾವ ಸತತವಾಗಿ ಎಲ್ಲರಲ್ಲಿ ಬೆಳೀಲಿ ಅಂತೇಳಿ ಹಾರೈಸ್ತೇನೆ.
ಕರ್ನಾಟಕ ಪ್ರಜಾ ಸಮಿತಿ ವತಿಯಿಂದ ಇಮಾಮಸಾಬ ಕಲೆಗಾರ ಅಭಿಮಾನಿ ಬಳಗ ಪರವಾದಿ ಹಜರತ್ ಮಹಮ್ಮದ್ ಪೈಗಂಬರ್ ಅವರ ಜಯಂತಿ ಉತ್ಸವದ ಅಂಗವಾಗಿ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನ ಸಂತರ್ಪಣೆ ಹಾಗೂ ರಕ್ತದಾನ ಶಿಬಿರಕ್ಕೆ ಭಾಗಿಯಾದ ಶ್ರೀ ಎಚ್ ಕೆ ಪಾಟೀಲ್, ಇಮಾಮಸಾಬ್ ಕಲೆಗಾರ್, ಎಲ್ ಡಿ ಚಂದಾವರಿ ನಗರಸಭೆ ಸದಸ್ಯರು, ಎಸ್ ಎಸ್ ಎನ್ ಲಿಂಗದಾಳ ಆರೋಗ್ಯ ಇಲಾಖೆ, ಶ್ರೀ ಫಾರೂಕ್ ಕಟ್ಟಿಮನಿ, ಶ್ರೀ ಗಣೇಶ ಹುಬ್ಬಳ್ಳಿ ಅಧ್ಯಕ್ಷರು ಜೈ ಭೀಮ ಸಂಘರ್ಷ ಸಮಿತಿ ಗದಗ ಜಿಲ್ಲಾ, ಶ್ರೀ ರಾಜೇಸಾಬ್ ಕಟ್ಟಿಮನಿ, ಶ್ರೀ ದಾದಾಪೀರ್ ಕಲೆಗಾರರು, ಶ್ರೀ ಅಯ್ಯಪ್ಪ ನಾಯಕ, ಮೌಲಾಸಾಬ ಗುಡಿಸಲಮನೆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ನಾಡಿನ ಜನತೆಗೆ ಈದ್ ಮಿಲಾದ್ ಶುಭಾಶಯ ಕೋರಿದ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಈ ಕೂಡಲೇ ಆಗಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮು ಕೂಡ ಫಾಲೋವರ್ಸ್ ಆಗಿ. ನೀವು ಇರುವ ಸ್ಥಳದಲ್ಲಿ ಭ್ರಷ್ಟಾಚಾರ ನಡೆದರೆ ಎನ್ ಕೆ ನ್ಯೂಸಿಗೆ ಜಾಹೀರಾತಿಗಾಗಿ ಸಂಪರ್ಕಿಸಿರಿ.